ರಮಾಬಾಯಿ ಚಂದ್ರಕಾಂತ್ ಪೂಜಾರಿ, ನಮ್ಮ ಗ್ರಾಮ ಪಂಚಾಯತಿ ನಂದ್ರಿ. ತೊಗರಿ, ಜೋಳ, ಗೋಧಿ, ಸಜ್ಜಿ, ದ್ರಾಕ್ಷಿ, ಹತ್ತಿ. ಖುಷಿಯಾಗಿ ಅನ್ನಿಸ್ತು.
ಹಾಂ.
ಹೊಂಡ ಮಾಡಿದೇವೆ ರೀ, ಇದು ಕುಂದರ್ಸಿದೇವೆ ರೀ, ಸಿ ಸಿ ಕ್ಯಾಮ್ರಾ ಕುಂದರ್ಸಿದೇವೆ ರೀ.
ಹ್ಞೂ.
ಮಕ್ಕಳಿಗೆಲ್ಲ ಕುರ್ಚಿ ಎಲ್ಲ ಟೇಬಲ್ ಗೇಬಲ್ ಎಲ್ಲ ಕೊಟ್ಟಿದ್ದೇವೆ ರೀ.
ಹ್ಞೂ.
ಅದೆಲ್ಲ ರೈತರಿಗೆಲ್ಲ ಹೊಂಡ ಮತ್ತು ಮನೆಗಳು ಎಲ್ಲ ಕರೆಸ್ಕೊಂಡ್ರಿ ಮತ್ತು ಎಲ್ಲ ಕೆಲಸ ಎಲ್ಲ ಹಾಕಿದ್ದೇವೆ ರೀ. ಮಾಡಿದೇವೆ. ಹೊಸ ಪಂಚಾಯತಿ ಕಟ್ಟಡ ಮಾಡ್ಬೇಕಂತ ಮಾಡಿದೇವೆ ರೀ. ಮತ್ತು ಇದು ಇವಾಗ ಮತ್ತೆ ಮತ್ತೆ ಕೆಲಸ ಏನರ ಏನರ ಬಂದಿದ್ದೆಲ್ಲ ಮಾಡ್ಬೇಕಂತ ಮಾಡಿದೇವೆ.
ಹ್ಞೂ.
ಜನ್ರಿಗೆ ಒಳ್ಳೆಯ ಕೆಲಸ ಮಾಡ್ಬೇಕಂತ ಮಾಡಿದೇವೆ ಎಲ್ಲ ಸ.
ಹಾಂ, ಹೇಳ್ರಿ.
ಟ್ಯಾಂಕರ್ ಬ್ಯಾಸ್ಗೆ ಟ್ಯಾಂಕರ್ ಹಚ್ಚಿದೇವೆ ರೀ. ಈಗೆಲ್ಲ ನೀರಿನ ಸವಲತ್ತು ಸ್ವಲ್ಪ ಇದು ಇದು ಕುಂದರ್ಸ್ಯಾರ, ಎಲ್ಲ ನೀರಿನ ಮಾಡಿದೇವೆ ರೀ.
ಹ್ಞೂ.
ಬ್ಯಾಸ್ ವಾಟ್ರ್ ವಾಟರ್ ಫಿಲ್ಟರ್ ಮಾಡಿದೇವೆ ರೀ.
ಬಿಜಾಪುರ ಬಂದರೆ ಎರಡು ವಿಚಾರಗಳಲ್ಲಿ ಮಾತಾಡ್ತಕ್ಕಂಥದ್ದು, ಶರಣರು ಸಂತರು ಅಂತಕ್ಕಂಥದ್ದು ಕೂಡ ಕೆಲವೊಂದಿಷ್ಟು ಪ್ರಸಿದ್ಧತೆಯಲ್ಲಿ ಇವತ್ತು ಬಿಜಾಪುರ ನಾಡಿಗಿದೆ.
ಹ್ಞೂ
ಆದರೆ ಇನ್ನೊಂದು ಏನಂತಂದರೆ, ಬಹಳ ದಿನಗಳ ಹಿಂದೆ ಒಂದು ಕೃತ್ಯಗಳು ನಡೀತಾ ಇತ್ತು, ಜಗಳ, ಈ ರಕ್ತ ರಕ್ತ ಪಾಪಿಗಳು ಅಂತ ಅನ್ನೋ ರೀತಿಯೆಲ್ಲ ವಿಚಾರಗಳಿತ್ತು.
ಹ್ಞೂ
ಅದರಲ್ಲಿ ನಿಮ್ಮ ನಂದರ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಬೂ ಸಾಬ್ ದರ್ಗಾ ಅಂತಕ್ಕಂಥದ್ದು ಭಾಳ ಪ್ರಸಿದ್ಧತೆ ಸೋಫಿ ಸಂತರ ಬಗ್ಗೆ.
ಹ್ಞೂ ಹ್ಞೂ
ಈ ಸೋಫಿ ಸಂತರ ಬಗ್ಗೆ ಏನು ಹೇಳ್ತೀರಾ? ಈ ದರ್ಗಾದ ಬಗ್ಗೆ ತಾವೇನು ಮಾತಾಡ್ತೀರಾ?
ಏನಿಲ್ಲ ಸರ, ಪ್ರತಿ ವರ್ಷ ನಾವು ಅಬು ಸಾಹೇಬ ದೇವರ ಜಾತ್ರೆ, ಗ್ರಾಮ ದೇವ್ರ ಸರ ಇದು.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲರೂ ಊರೆಲ್ಲ ಜನ ಎಲ್ಲ ಸಮ್ಮುಖದೊಳಗೆ ನಾವೆಲ್ಲ ದೊಡ್ಡ ಪ್ರಮಾಣದೊಳಗೆ ಯಾವುದೇ ಅಡೆತಡೆ ಬರಲಾರ್ದಂಗೆ, ಯಾವುದೇ ತೊಂದರೆ ಯಾವುದೇ ಏನೂ ಬರ್ತಕ್ಕಂಥ ವಿಚಾರಗಳು ಇರಲಾರ್ದೆ ಎಲ್ಲರೂ ಕೂಡ್ಕೊಂಡು ದೊಡ್ಡ ವೈಭವದೊಳಗೆ ನಾವು ಜಾತ್ರೆ ಮಾಡ್ತೀವಿ ಸರ್ ಒಟ್ಟೆ.
ಹ್ಞೂ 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 ಹ್ಞೂ.
ಮತ್ತೇನು ಯಾವ ಥರದಿಂದ ಅಡಚಣೆಗಳು ಬರಂಗಿಲ್ಲ ಸರ್ ಒಟ್ಟೆ.
ಸಿ, ಅಬೂ ಸಾಬ್ ದರ್ಗಾ ಈ ಇತಿಹಾಸ ಅಂತಂದರೆ ಏನು? ಎರಡು ಇನ್ನೂರು ಇತಿಹಾಸ ವರ್ಷದ ಇತಿಹಾಸ ಅಂತಕ್ಕಂಥದ್ದು ಕೂಡ ಹೇಳ್ತಾರೆ. ಅಲ್ಲಿ ಹೇಗೆ ಬಂದರು ಇಲ್ಲಿ ಸಂತರು, ಯಾವ ರೀತಿ ಸೃಷ್ಟಿ ಆಯಿತು ಅಬೂ ಸಾಬ್ ದರ್ಗಾ?
ಅವರು ಎಷ್ಟೋ ಕಾಲಗಳಿಂದ ಬಂದವರು ಅದಾರೆ ಸರ್.
ಹಾಂ.
ಅವರು ಮೊದಲು ಪೂರಿ ಒಳಗೆ ಅದು ಎಷ್ಟೋ ಕಾಲದಿಂದ ಬಂದಾರೆ ಸರ್.
ಹ್ಞೂ
ಅವರು ಹೆಂಗೆಂಗೋ ಏನೇನೋ ಅಂತ ಅನ್ನೋದು ಅದೊಂದು ಸ್ವಲ್ಪ ಎಲ್ಲ ಅದು ಹಿರಿಯ ಸಮ್ಮುಖದೊಳಗೆ ಅದೊಂದು ಸ್ವಲ್ಪ ಅರ್ಥ ಆಗಂಥ ಲೆಕ್ಕಾಚಾರಗಳು ಅದಾವೆ ಸರ್.
ಹ್ಞೂ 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 ಹ್ಞೂ
ಆದ್ರೆ ನಾವು ಸಣ್ಣ ಇದ್ರೊಳಗಿದ್ದು ಅದ್ರ ಬಗ್ಗೆ ಭಾಳ ನಮಗೆ ಅಷ್ಟೊಂದು ಅದ್ರ ಬಗ್ಗೆ ನಾಲೆಜ್ ಇರಂಗಿಲ್ಲ ಸರ.
ಹ್ಞೂ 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 ಹ್ಞೂ
ಅದೇನೋ ಹಿರಿಯ ಮುಖಂಡರಿಗೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾಲೆಜ್ ಇರ್ತಾರೆ ಸರ್ ಅದ್ರ ಬಗ್ಗೆ.
ಹ್ಞೂ.
ಈಗ ಇಲ್ಲಿ ರೈತರ ಬಗ್ಗೆ ಹೇಳೋದಾಗಿದ್ದಲ್ಲಿ ರೈತರಿಗಿರ್ತಕ್ಕಂಥ ಸಮಸ್ಯೆಗಳೇನು, ರೈತರ ವಿಚಾರಗಳನ್ನ ಏನು ಮಾತಾಡ್ತೀರಿ?
ರೈತರ ಬಗ್ಗೆ ಏನಪ್ಪ ಅಂತಂದ್ರೆ ಇವತ್ತು ಏನೋ ಒಂದು ಬರಗಾಲ ಇವತ್ತು ಒಂದು ಸಾರ್ತುಪ್ಪ ಅಂತಂದ್ರೆ ಸರ, ಒಂದು ಬೆಳೆಗಳ ಒಂದು ಅಡಚಣೆ ಬರ್ತವೆ ಸರ್.
ಹ್ಞೂ ಹ್ಞೂ
ಒಂದು ತೊಗರಿ, ಒಂದು ಮೆಕ್ಕೆಜೋಳ, ಒಂದು ಟಮಾಟಿ, ಯಾವುದೇ ಒಂದು ರೀತಿ ಮೇಲೆ ಏನೇ ಒಂದು ರೈತರಿಗೆ ಒಂದು ಸ್ವಲ್ಪ ನೀರಿನ ಕೊರತೆ ಕೊರತೆ ಆಗಲಿ, ಇವತ್ತು ಕರೆಂಟ್ ಕೊರತೆ ಆಗಲಿ, ಏನೇ ಯಾವುದೇ ಒಂದು ರೀತಿ ಮೇಲೆ ಏನೇ ಒಂದು ಬಂದರೂ ಅದಕ್ಕೊಂದು ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ
ಹೆಲ್ಪ್ ಆಗ್ಬೇಕು ಸರ್. ಅದಕ್ಕೆ ಅದರಿಂದ ಸ್ವಲ್ಪ ರೈತ ಕೊರಗ್ತಾನೆ ಸರ್. ಅದ್ರ ಬಿಟ್ಟರೆ ಮತ್ತೊಂದೇನು ಉದ್ದೇಶ ಇಲ್ಲ.
ಓಕೆ ಸರ್, thanks. ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಮ್ಮ ತಾಯಿಯವರು ಇವತ್ತು ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಏನು ಹೇಳ್ಬೋದು ತಾವು?
ಹಾಂ ಸರ್. ಸರ ನೋಡ್ರಿ, ಪಂಚಾಯತಿಯಲ್ಲಿ ನಮ್ಮದು ಜನರಿಗೆ ರೈತರಿಗೆ ಬರ್ತಕ್ಕಂಥ ಕೆಲಸ ಎಲ್ಲ ಮಾಡ್ಯಾರ ಸರ. ಕೃಷಿ ಹೊಂಡ, ಬದು ನಿರ್ಮಾಣ, ಆಮೇಲೆ ರೈತರುಗಳ ಮನೆ ರೀ, ಇವೆಲ್ಲ ಮಾಡಿದೇವೆ ಸರ್. ಆಮೇಲೆ ಇಲ್ಲಿ ಶಾಲೆಗೆ ಎಲ್ಲ ಏನೇನು ಕೊಡಬೇಕೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಅಂಗನವಾಡಿ ಸರ, ಆಮೇಲೆ ಫಿಲ್ಟ್ರ್ ವಾಟರು, ಗ್ರಂಥಾಲಯ ಮಾಡ್ಯಾರ ಸರ.
ಹಾಂ
ಇಷ್ಟೆಲ್ಲ ಮಾಡ್ಯಾರ ಸರ್.
ಹ್ಞೂ ಹ್ಞೂ ಸರ್, ಇವತ್ತು ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳಂತೇಳಿ ಬಂದಾಗ ಯಾವ ರೀತಿ ಸ್ಪಂದಿಸ್ಕೊಂಡು ಇವತ್ತು ಜನಗಳಿಗೆ ಅನುಕೂಲತೆಗಳನ್ನ ತಾವು ಮಾಡಿಕೊಡ್ತೀರಿ?
ಹ್ಞೂ ಅಂತ ಸರ್, ಬಾ ಇಲ್ಲಿ ಸಮಸ್ಯೆ ಬಂದಾಗ ಪಂಚಾಯತಿ ಬರ್ತಾರೆ ಸರ್ ಅವರು.
ಹ್ಞೂ
ಬಂದ್ಮೇಲೆ ಹೋಗಿ ಪಿ ಡಿ ಒ ಸರು ಮತ್ತು ಅಧ್ಯಕ್ಷರು, ಮೆಂಬರ್ಗಳು ಹೋಗಿ ಎಲ್ಲ ಸಾಲ್ವ್ ಮಾಡ್ಬಿಡ್ತಾರೆ ಸರ್ ಏನೇ ಇದ್ರು ಸಮಸ್ಯೆ.
ಹ್ಞೂ ಏನು ಬಂದಿತ್ತು ನೀವು ನಿಮ್ಮ ತಾಯಿಯವರ ಅಧ್ಯಕ್ಷರಾದ್ಮೇಲೆ ಸಮಸ್ಯೆ ಅಂತಂದ್ರೆ ಅಲ್ಲಿ?
ಈ ಫಿಲ್ಟ್ರ್ ಈಗ ಕುಡಿಯೋ ನೀರಿನ ಸಮಸ್ಯೆ ಬಂದಿತ್ತು ಸರ್.
ಹ್ಞೂ
ಕುಡಿಯೋ ನೀರಿನ ಸಮಸ್ಯೆ ಬಂದಾಗ ಹೋಗಿ sir, P D O sir, ನಾವು ಎಲ್ಲ ಕೂಡ ಹೋಗಿ ಮಾಡಿ ಬಂದೇವು ಸರ್.
ಹ್ಞೂ ಹ್ಞೂ
ನೀರು ಸರಿಯಾಗಿ ಬರ್ತಾ ಇರಲಿಲ್ಲ ಅಂತೇಳಿ ಆಮೇಲೆ ಶುದ್ಧ ನೀರು ಕುಡಿಯೋಕೆ ಇದು ಮಾಡಿಕೊಟ್ಟೆವು ಸರ್ ಅದಕ್ಕೆ ಫಿಲ್ಟ್ರ್ ವಾಟ್ರು.
ಹ್ಞೂ ಹ್ಞೂ ನಂದ್ರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲವೊಂದಿಷ್ಟು ಪ್ರಸಿದ್ಧ ದೇವಸ್ಥಾನ ಅಂತಕ್ಕಂಥದ್ದನ್ನ ತಾವು ಹೇಳ್ತೀರಿ.
ಹ್ಞೂ ಸರ್. ಹೌದು ಸರ್.
ಆ ದೇವಸ್ಥಾನದ ಬಗ್ಗೆ ತಮ್ಗೆ ಎಷ್ಟು ಗೊತ್ತು, ಏನು ಹೇಳ್ತೀರಾ ಆ ದೇವಸ್ಥಾನದ ಬಗ್ಗೆ?
ದೇವಸ್ಥಾನ ಸರ್, ಇಲ್ಲಿ ಪ್ರತಿ ವರ್ಷ ಜಾತ್ರೆ ಮಾಡ್ತಾರೆ ಸರ್ ಅಬು ಸಾಹೇಬ ದೇವರ ಗುಡಿಗೆ.
ಹ್ಞೂ
ಆಮೇಲೆ ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಇದೆ ಸರ್.
ಹ್ಞೂ
ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೀತದೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಸೊ ಜಾತ್ರೆ ವಿಶೇಷತೆಯಲ್ಲಿ ಅಬ್ಬು ಸಾಬ್ ದರ್ಗದ ಬಗ್ಗೆ ಬಹಳ ಇದರಲ್ಲಿ ತಾವು ಮಾತಾಡ್ತೀರ. ಅಬ್ಬು ಸಾಬ್ ದರ್ಗದ ಒಂದು ಇತಿಹಾಸದ ಬಗ್ಗೆ, ಅಲ್ಲಿನ ಪವಾಡದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ತಿಳಿಸ್ಕೊಡ್ತೀರಿ ಹಾಗಿದ್ರೆ ಮತ್ತೆ?
ಹಾಂ ಸರ್. ಹ್ಞೂ. ವೀಕ್ಷಕರಿಗೆ ಸರ್, ಅಲ್ಲಿ ವರ್ಷಕ್ಕೊಮ್ಮೆ ಇವು ದೇವ ದೇವಸ್ಥಾನ ಕುರಿ ಅಂತ ಇದಾವೆ ಸರ್, ಎಲ್ಲ ಕಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ವರ್ಷಕ್ಕೊಮ್ಮೆ
ಇವತ್ತು ನಿಮ್ಮ ಒಂದು ಗ್ರಾಮೀಣ ಭಾಗದ ವ್ಯಾಪ್ತಿಯಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅಂತಂದರೆ ಹೇಗೆಲ್ಲ ಆಗಿದೆ, ಹೇಗೆಲ್ಲ ಮಾಡ್ಬೋದು, ಏನು ಹೇಳ್ತೀರಿ?
ಶಾಲೆಗಳಲ್ಲಿ ಸರ್ ಕಂಪೌಂಡ್ ಎಲ್ಲ ಇದು ಕಂಪೌಂಡ್ ಕಟ್ಸಿವಿ. ಆಮೇಲೆ ಗೇಟ್ಗಳೆಲ್ಲ ಕಟ್ಸಿವಿ ಸರ್.
ಹಾಂ ಹಾಂ
ಆಮೇಲೆ ಗ್ರೌಂಡ್ ಎಲ್ಲ ಮಾಡಿಸಿವು, ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಮಾಡ್ಸಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶೌಚಾಲಯ ಸರ್, ಶಾಲೆಗೆ ಶೌಚಾಲಯ ಕಟ್ಟಿಸ್ಕೊಟ್ಟಾರೆ. ಆಮೇಲೆ ಶಾಲೆಗೆ ಏನೇನು ಬೇಕು ಎಲ್ಲಾನು ಇದು ಮಾಡ್ಯಾರ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಸೋಲಾರ್.
ವಿದ್ಯಾರ್ಥಿಗಳು ಸರ್ ಒಳ್ಳೆಯ ಶಿಕ್ಷಣ ಅಂದರೆ ಟೀಚರ್ಸ್ ಗುಡ್ ಇದು ಎಜುಕೇಷನ್ ಕೊಡ್ಬೇಕು ಸರ್.
ಹ್ಞೂ
ಅಂದರೆ ವಿದ್ಯಾರ್ಥಿಗಳು ಒಂದು ರೀತಿ ಮುಂದೆ ಬರಬೇಕು ಸರ್.
ಹ್ಞೂ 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 ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಏನು ಕೆಲಸಗಳಾಗಬೇಕು ಅಂತಕ್ಕಂಥದ್ದು ಬಯಕೆಗಳಿದೆ?
ಸಿಕ್ಸ್ ಹ್ಞೂ ಸರ್, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದೊಂದು ಪಂಚಾಯತಿನ ಹೊಸದಾಗಿ ಮಾಡ್ಬೇಕಂತ ಇದು ಮಾಡಿ ಸರ್, ಕಟ್ಟಡ.
ಹ್ಞೂ ಹ್ಞೂ
ಆಮೇಲೆ ಈ ಊರಲ್ಲಿ ಯಾವುದೇ ಥರದ ಏನು ಚರಂಡಿ ವ್ಯವಸ್ಥೆ, ಆಮೇಲೆ ನೀರಿನ ವ್ಯವಸ್ಥೆ ಏನೇ ಕಡಿಮೆ ಇದ್ರೂ ಮಾಡ್ಕೊಡ್ಬೇಕು ಸರ್, ಹಂಗೆಲ್ಲ.
ಹ್ಞೂ ಹ್ಞೂ ಹ್ಞೂ.